Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one teaching and research aptitude preparation ಸಲುವಾಗಿ ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ ಏನಿದೆ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಸ್ವಲ್ಪ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಇದರಿಂದ ಐದು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ ಇಲ್ಲಿ ಇರುವ ಎಲ್ಲ ಹತ್ತು ಯೂನಿಟ್ಗಳ ಮೇಲೂ ಕೂಡ ಐದೈದು ಪ್ರಶ್ನೆಗಳಂತೆ ಐವತ್ತು ಪ್ರಶ್ನೆಗಳು ಬರ್ತಾ ಇವೆ. ಸೊ ಈ ಒಂದು ಯೂನಿಟನ್ನು ನೀವು ಜಾಸ್ತಿ ಫೋಕಸ್ ಮಾಡಿ ಪ್ರಿಪ್ರೇಷನ್ ಮಾಡಿದ್ರೆ ಇಲ್ಲಿ ಜಾಸ್ತಿ ನೆನ ಜಾ ನೀವು ಕೇವಲ ಫಾರ್ಮುಲಾಗಳನ್ನು ನೆನಪಿನಲ್ಲಿ ಇಟ್ಕೊಂಡ್ರೆ ಯಾವ ರೀತಿ ಬಿಡಿಸ್ಬೇಕು ಅಂತ ಅರ್ಥ ಮಾಡ್ಕೊಂಡ್ರೆ ಸರಳವಾಗಿ ಇಲ್ಲಿ ನೀವು ಬಿಡಿಸ್ಕೊಳ್ಬೋದು. ಸೊ ಅದೇ ರೀತಿ ಇಲ್ಲಿ ನಾವು ಈ ಒಂದು ಎಂ ಸಿ ಕ್ಯೂಗಳಿಗೆ ಹೋಗುವ ಮೊದಲು ನಾವು Karnataka SET two thousand twenty four paper one teaching and research aptitude preparation ಸಲುವಾಗಿ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳಿವೆ, ನೋಟ್ಸ್ ಇದೆ, ಪಿ ವೈ ಕ್ಯೂಗಳಿವೆ ಮತ್ತು five thousand M C Q P D F ಅನ್ನು ನೀಡ್ತಾ ಇದ್ದೀವಿ. ಈ ಒಂದು ಎಲ್ಲ ಮಟೀರಿಯಲ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಬೇಕಂತಂದರೆ ಇಲ್ಲಿ ಫೀಸ್ ಬಂದುಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ನೀವೇನಾದರೂ ಮಂಡೇಯಿಂದ ಸ್ಟಾರ್ಟ್ ಆಗೋ ಹೊಸ ಬ್ಯಾಚನ್ನು ಜಾಯಿನ್ ಆದರೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆದರೆ ಕೆ ಸೆಟ್ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ, ಕೆ ಸೆಟನ್ನು ಸರಳವಾಗಿ ನೀವು ಕ್ವಾಲಿಫೈ ಆಗ್ತೀರಾ. ಸೊ ಅದೇ ರೀತಿ ಈ ಒಂದು ಕೆ ಸೆಟ್ ಕೋರ್ಸ್ಗೆ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ K SET paper one course visible ಆಗ್ತಾ ಇದೆ. ಇಲ್ಲಿ ಕಂಟೆಂಟ್ ಮೇಲೆ full syllabus, theory lectures, fifty plus M C Qs, solved previous year questions, mock test, practice M C Q set, comprehensive notes, ಈ ಎಲ್ಲ ಮಟೀರಿಯಲ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಕೆಲವು ಮಟೀರಿಯಲ್ಗಳನ್ನು ಫ್ರೀಯಾಗಿ ಕೂಡ ನಿಮಗೆ ನೀಡಲಾಗುತ್ತೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ನೀವು ಇಲ್ಲಿ ಕೆ ಸೆಟ್ ಪೇಪರ್ ಒನ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಒಂದು ಅಪ್ಡೇಟ್ಗಳಿಗಾಗಿ ನಾವು ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಸ್ಟಾರ್ಟ್ ಮಾಡಿದ್ದೀವಿ. Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ, ನೀವು ಜಾಯಿನ್ ಆಗ್ಬೋದು. ಸೊ ಇಲ್ಲಿ study the following table and answer the question. ಇಲ್ಲಿ ಎರಡು ಟೇಬಲ್ಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಟೇಬಲ್ಗಳನ್ನು ಓದ್ಕೊಂಡು ಐದು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಹಿಡಿಬೇಕು. ಸೊ ಟೇಬಲ್ ಎಕ್ಸ್ ಅಂತ ಇದೆ, use of pesticides for public health in tons. So ಇಲ್ಲಿ ಪಬ್ಲಿಕ್ ಹೆಲ್ತ್ಗಾಗಿ ಬಳಕೆ ಮಾಡುವ ಪೆಸ್ಟಿಸೈಡ್ಸ್ನ ಪ್ರಮಾಣವನ್ನು ನೀಡಿದ್ದಾರೆ ಐದು ವರ್ಷಗಳಿಗೆ, nineteen ninety six, nineteen ninety seven, nineteen ninety eight, nineteen ninety nine, two thousand. So ಪ ಇಲ್ಲಿ ಪೆಸ್ಟಿಸೈಡ್ನ ಪ್ರಕಾರಗಳನ್ನು ಕೂಡ ನೀಡಿದ್ದಾರೆ, B H C, D D T, malathion. So total ಕೂಡ ನೀಡಿದ್ದಾರೆ. ಟೇಬಲ್ ವೈ ಅಂತ ಇದೆ, use of pesticides for agriculture, ಕೃಷಿಗಾಗಿ ಬಳಸ ಬಳಕೆ ಮಾಡುವ ಪೆಸ್ಟಿಸೈಡ್ಸ್ ಇನ್ ಟನ್ಸ್. ಸೊ ಇಲ್ಲಿ ಕೂಡ ಐದು ವರ್ಷಗಳನ್ನು ತೆಗೆದುಕೊಂಡಿದ್ದಾರೆ, B H C, D D T, malathion ಮತ್ತು ಅದರ್ಸ್ ಅಂತ. ಕೊನೆಗೆ ಟೋಟಲ್ ಅನ್ನು ಕೂಡ ನೀಡಿದ್ದಾರೆ. ಇದನ್ನೆಲ್ಲ ಅಧ್ಯಯನ ಮಾಡಿ ಐದು ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಪ್ರಶ್ನೆಗಳು ಏನೇನಿದಾವೆ? ಮೊದಲನೇ ಪ್ರಶ್ನೆ, the trend followed by the use of pesticides in agriculture can be best described as. ಕೃಷಿಯಲ್ಲಿ ಕೀಟನಾಶಕಗಳ ಬಳಕೆಯ ನಂತರದ ಪ್ರವೃತ್ತಿಯನ್ನು ಉತ್ತಮವಾಗಿ ವಿವರಿಸಬಹುದು. ಆಪ್ಷನ್ ಎ ಕಂಟಿನ್ಯೂಸ್ಲಿ ಇನ್ಕ್ರೀಸಿಂಗ್, ಅಂದರೆ ನಿರಂತರವಾಗಿ ಹೆಚ್ಚಾಗ್ತಾ ಇರುವುದು ಪೆಸ್ಟಿಸೈಡ್ನ ಬಳಕೆ. ಆಪ್ಷನ್ ಬಿ ಕಂಟಿನ್ಯೂಸ್ಲಿ ಡಿಕ್ರೀಸಿಂಗ್, ನಿರಂತರವಾಗಿ ಕಡಿಮೆ ಆಗ್ತಾ ಇರುವುದು. ಆಪ್ಷನ್ ಸಿ ಫ್ಲಕ್ಚುಯೇಟಿಂಗ್, ಅಂದರೆ ಹೆಚ್ಚು ಕಡಿಮೆ ಆಗ್ತಾ ಇರುವುದು. Option D none of these, ಯಾವುದು ಅಲ್ಲ. ಅದೇ ರೀತಿ question number two, on an average ರಫ್ಲಿ what percent of total pesticide use for public health was malathion. ಸಾರ್ವಜನಿಕ ಆರೋಗ್ಯಕ್ಕಾಗಿ ಒಟ್ಟು ಕೀಟನಾಶಕ ಬಳಕೆಯ ಸರಾಸರಿ ಎಷ್ಟು ಪ್ರತಿಶತ ಮಾಲಥಿಯಾನ್ ಆಗಿತ್ತು? Option A five point forty seven percent, option B five point forty eight percent, option C five point forty nine percent, option D five point fifty percent. Question number three, the use of B H C, D D T and malathion in agriculture was X percent of total pesticides used in agriculture in nineteen ninety-eight. ಕೃಷಿಯಲ್ಲಿ B H C, D D T ಮತ್ತು ಮಾಲ್ಥಿಯಾನ್ ಬಳಕೆಯು ನೈನ್ಟೀನ್ ನೈಂಟಿ ಏಟ್ರಲ್ಲಿ ಕೃಷಿಯಲ್ಲಿ ಬಳಸಲಾದ ಒಟ್ಟು ಕೀಟನಾಶಕಗಳ ಹತ್ತನೇ ಪ್ರತಿಶತದಷ್ಟಿತ್ತು. ಆಗ ಎಕ್ಸ್ ಸರಿಸುಮಾರು. Option A forty six percent, option B forty eight percent, option C forty nine percent, option D fifty percent. Question number four, the total B H C used in public health in the last two years as a percent of total B H C used in public health and agriculture in the last two years was about. ಕಳೆದ ಎರಡು ವರ್ಷಗಳಲ್ಲಿ ಸಾರ್ವಜನಿಕ ಆರೋಗ್ಯ ಮತ್ತು ಕೃಷಿಯಲ್ಲಿ ಬಳಸಲಾದ ಒಟ್ಟು ಬಿ ಎಚ್ ಸಿಯ ಶೇಕಡಾವಾರು ಭಾಗವಾಗಿ ಕಳೆದ ಎರಡು ವರ್ಷಗಳಲ್ಲಿ ಸಾರ್ವಜನಿಕ ಆರೋಗ್ಯಕ್ಕಾಗಿ ಬಳಸಲಾದ ಬಿ ಎಚ್ ಸಿ ಪರ್ಸೆಂಟೇಜ್ನಲ್ಲಿ ಕಂಡುಹಿಡಿಯಬೇಕು. ಕೊನೆಯ ಪ್ರಶ್ನೆ, the peak use of D D T for both public health and agriculture together was in which year? ಸಾರ್ವಜನಿಕ ಆರೋಗ್ಯ ಮತ್ತು ಕೃಷಿ ಎರಡಕ್ಕೂ ಡಿ ಡಿ ಟಿಯ ಗರಿಷ್ಠ ಬಳಕೆ ಬಳಕೆಯು ಯಾವ ವರ್ಷದಲ್ಲಿತ್ತು? Option A nineteen ninety six, option B nineteen ninety seven, option C nineteen ninety eight, option D nineteen ninety nine. So ಇಲ್ಲಿ ಒಂದೊಂದೇ ಪ್ರಶ್ನೆಯನ್ನ ಇನ್ ಡೀಟೇಲ್ ಆಗಿ ಅಧ್ಯಯನ ಮಾಡೋಣ. ಸೊ ಇಲ್ಲಿ ಟೇಬಲ್ ಅನ್ನ ಕೊಟ್ಟಿದ್ದಾರೆ, use of pesticides for public health, ಅದೇ ರೀತಿ use of pesticides for agriculture. ಪ್ರಶ್ನೆ ಏನಿದೆ, the trend followed by the use of pesticides in agriculture can be best described as. ಅಂದ್ರೆ ಇಲ್ಲಿ ಆ ಕೃಷಿ ಕೃಷಿ ಕೃಷಿಯಲ್ಲಿ ಕೀಟನಾಶಕಗಳ ಬಳಕೆ ನಿರಂತರ ಪ್ರವೃತ್ತಿ ಅಂತಂದ್ರೆ use of pesticides in agriculture. So ಹಾಗಾದ್ರೆ ನಾವಿಲ್ಲಿ ಎಕ್ಸ್ ಟೇಬಲ್ ಅನ್ನು ತೆಗೆದುಕೊಳ್ಳುವ ಅಗತ್ಯ ಇಲ್ಲ, ನಾವು ಇಲ್ಲಿ ವೈ ಟೇಬಲ್ ಅನ್ನ ಮಾತ್ರ ಸ್ಟಡಿ ಮಾಡಬೇಕಾಗ್ತಾ ಇದೆ. Option A continuously increasing, option B continuously decreasing, option C fluctuating, option D none of the above. So ಹಾಗಾದ್ರೆ ಇಲ್ಲಿ ನೋಡ್ಕೊಳ್ಬೋದು, ನಾವು ಕೇವಲ ವೈ ಟೇಬಲ್ ಅನ್ನ ಅಧ್ಯಯನ ಮಾಡಿ ನಾವು ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಅಗ್ರಿಕಲ್ಚರ್ನಲ್ಲಿ ಎಷ್ಟು ಪ್ರಮ ಎಷ್ಟು ಟನ್ಗಳ ಪ್ರಮಾಣದ ಆ ಪೆಸ್ಟಿಸೈಡನ್ನು ಬಳಕೆ ಮಾಡ್ತಾ ಇದ್ದೀವಿ ಅಂತಂತಂದರೆ thirty six thousand nine hundred seventy two. So ಅದೇ ರೀತಿ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ forty two thousand five hundred thirty seven, nineteen ninety ಏಯ್ಟ್ನಲ್ಲಿ forty two thousand two hundred forty seven, nineteen ninety ನೈನ್ನಲ್ಲಿ thirty six thousand six hundred fifty three, two ತೌಸಂಡ್ನಲ್ಲಿ three three thousand nine thirty nine thousand eight hundred eighty eight. So ಹಾಗಾದರೆ ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ thirty six thousand nine hundred seventy ಟೂದಿಂದ four nineteen ninety ಸೆವೆನ್ನಲ್ಲಿ forty two thousand five hundred thirty ಸೆವೆನ್ಗೆ ಹೆಚ್ಚಾಗಿದೆ. ನಂತರ ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ forty two thousand two hundred forty ಸೆವೆನ್ಗೆ ಕಡಿಮೆ ಆಗಿದೆ. ನೈನ್ಟೀನ್ ನೈಂಟಿ ನೈನ್ನಲ್ಲಿ ಮತ್ತೆ thirty six thousand six hundred fifty ತ್ರೀಗೆ ಕಡಿಮೆ ಆಗಿದೆ. ಮತ್ತು ಟೂ ತೌಸಂಡ್ನಲ್ಲಿ thirty nine thousand eight hundred eighty ಏಯ್ಟ್ಗೆ ಹೆಚ್ಚಿಗೆ ಆಗಿದೆ. ಇದರಿಂದ ನಮಗೆ ಏನು ಕಡ್ ಕಂಡು ಬರ್ತಾ ಇದೆ, ಇಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇದೆ. ಸೊ ಹೀಗಾಗಿ ನಾವು ಇದಕ್ಕೆ ಫ್ಲಕ್ಚುಯೇಟಿಂಗ್ ಅಂತ ಹೇಳ್ತೀವಿ. So option C is the right answer. ಇಲ್ಲಿ ಆಪ್ಷನ್ ಸಿ ಏನಾಗಿದೆ, ಸರಿಯಾದ ಉತ್ತರ ಆಗಿದೆ. ಹಾಗಾದ್ರೆ ಎರಡನೇ ಪ್ರಶ್ನೆಗೆ ಹೋಗೋಣ. On an average ರಫ್ಲಿ what percent of the total pesticide use for public health was malathion? ಸಾರ್ವಜನಿಕ ಆರೋಗ್ಯಕ್ಕಾಗಿ ಒಟ್ಟು ಕೀಟನಾಶಕ ಬಳಕೆಯ ಸರಾಸರಿ ಎಷ್ಟು ಪ್ರತಿಶತ ಮಾಲತಿಯನ್ ಆಗಿತ್ತು? ಸೊ ಇಲ್ಲಿ ಆ ಪಬ್ಲಿಕ್ ಹೆಲ್ತ್ ಅಂತ ಹೇಳಿದ್ದಾರೆ, ಹೀಗಾಗಿ ನಾವು ಟೇಬಲ್ ಎಕ್ಸ್ ಅನ್ನು ಅಧ್ಯಯನ ಮಾಡಬೇಕು, ಟೇಬಲ್ ವಾಯ್ ಅನ್ನು ಅಧ್ಯಯನ ಮಾಡುವ ಅವಶ್ಯಕತೆ ಇಲ್ಲ. ಸೊ ಟೇಬಲ್ ಇಲ್ಲಿ ಮಾಲತಿಯನ್ ಅಂತ ಕೊಂಡ್ ಕೊನೆಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದನ್ನ ನಾವು ಹೇಗೆ ಬಿಡಿಸ್ಕೊಳ್ಬೇಕಂತಂದ್ರೆ, ಮೊದಲು total pesticides used in public health in five years, ಒಟ್ಟು ಪೆಸ್ಟಿಸೈಡ್ ಅನ್ನ ಎಷ್ಟು ಬಳಕೆ ಮಾಡ್ತಾ ಇದ್ದೀವಿ ಎಂಬುದನ್ನು ನಾವು ನೋಡ್ಕೋಬೇಕು, ಪ್ಲಸ್ ಮಾಡ್ಕೋಬೇಕು. Thirteen thousand one hundred in nineteen ninety six plus fourteen thousand seven hundred in nineteen ninety seven plus fourteen thousand eight hundred twenty six it is in nineteen ninety eight, then fifteen thousand two hundred six plus nineteen thousand. So total ಎಷ್ಟಾಗ್ತಾ ಇದೆ, seventy six thousand eight hundred thirty two. So ಇದೇನಾಗಿದೆ, total pesticides used in public health. ಯಾಕೆಂದರೆ ಕ್ವಶನ್ ಏನಿದೆ, on an average ರಫ್ಲಿ what percent of total pesticide use for public health was malathion ಅಂತ ಇದೆ. ಸೊ ಇವಾಗ ನಾವು ಟೋಟಲ್ ಅನ್ನ ತೆಗೆದು ಟೋಟಲ್ ಅನ್ನ ಟನ್ಗಳಲ್ಲಿ ತೆಗೆದುಕೊಂಡಿದ್ದೀವಿ. ಹಾಗಾದ್ರೆ ನೆಕ್ಸ್ಟ್ ಏನು ಮಾಡಬೇಕು, ನಾವು ಮಲತಿಯನ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. So the total malathion used in five years is in nineteen ninety six it is five hundred, in nineteen ninety seven it is seven hundred, Then plus thousand plus thousand plus thousand. So ಹಾಗಾಗಿ ಇಲ್ಲಿ ಒಟ್ಟು ಎಷ್ಟಾಗ್ತಾ ಇದೆ, ಇದು ಫೋರ್ ತೌಸಂಡ್ ಟೂ ಹಂಡ್ರೆಡ್ ಆಗ್ತಾ ಇದೆ. ಸೊ ನಾವಿಲ್ಲಿ ಮಲತಿಯನ್ನ ಯಾವರೇಜ್ ಪರ್ಸೆಂಟೇಜ್ ತೆಗಿಬೇಕಾಗಿದೆ. ಸೊ ಇದು ಮೇಲಿರೋ ಒಂದು ಡೇಟಾ ಟನ್ಗಳಲ್ಲಿ ಇದೆ, ಇದನ್ನು ನಾವು ಪರ್ಸೆಂಟೇಜ್ನಲ್ಲಿ ಬೇಕಾದರೆ ಮಲ್ಟಿಪ್ಲೈ ಹಂಡ್ರೆಡ್ ಮಾಡ್ಕೊಳ್ಬೇಕು. ಹಾಗಾಗಿ four thousand two hundred divided by seventy six thousand eight hundred thirty two multiplied by hundred ಮಾಡಿದಾಗ ನಮಗೆ ಸರಿಯಾದ ಉತ್ತರ ಸಿಗ್ತಾ ಇದೆ. ಇಲ್ಲಿ ಬಂದು ಆನ್ಸರ್ ಬಂದ್ಬಿಟ್ಟು five point forty seven percent. So ಹೀಗಾಗಿ ಇಲ್ಲಿ option A five point forty seven percent ಸರಿಯಾದ ಉತ್ತರ ಆಗಿದೆ. So I hope you understood it. Question number three, the use of B H C and D D T and malathion in agriculture was uh, X percent of total pesticides used in agriculture in nineteen ninety-eight. Then X was approximately. So ಸ್ವಲ್ಪ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಕೃಷಿಯಲ್ಲಿ B H C, D D T ಮತ್ತು ಮಲತಿಯನ್ ಮೂರರ ಬಳಕೆಯು ನೈನ್ಟೀನ್ ನೈಂಟಿ ಏಟ್ ಏಟ್ರಲ್ಲಿ ಕೃಷಿಯಲ್ಲಿ ಬಳಸಲಾದ ಒಟ್ಟು ಪ್ರ ಕೀಟನಾಶಕಗಳ ಹತ್ತನೇ ಪ್ರತಿಶತದಷ್ಟು. ಹಾಗಾದರೆ ಎಕ್ಸ್ ಸರಿಸುಮಾರು. ಸೊ ಇಲ್ಲಿ ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಕ್ವಶನ್ ಅನ್ನು ನೋಡ್ಕೋಬೇಕಾಗುತ್ತೆ. The use of B H C, D D T and malathion in agriculture was X percent of total pesticides. So ಅಂದರೆ ಬಿ ಎಚ್ ಸಿ ಆಗಿರ್ಬೋದು, ಡಿ ಡಿ ಟಿ ಆಗಿರ್ಬೋದು ಮತ್ತು ಮಲತಿಯನ್ ಮೂರನ್ನು ಸೇರಿ ಅಗ್ರಿಕಲ್ಚರ್ನಲ್ಲಿ ಬಳಸಲ್ ನೈನ್ ಬಳಸಲಾದ ತೊಂಬ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಳಸಲಾದ ಈ ಒಂದು ಪೆಸ್ಟಿಸೈಡ್ನ ಪ್ರಮಾಣ ಎಕ್ಸ್ನಷ್ಟಿತ್ತು. ಎಷ್ಟಂತ ಕೊಟ್ಟಿಲ್ಲ. ಹಾಗಾದರೆ ಎಕ್ಸ್ನ ವ್ಯಾಲ್ಯೂ ಅನ್ನು ನಾವಿಲ್ಲಿ ಕಂಡುಹಿಡಬೇಕು. The use of B H C, D D T and malathion in agriculture was X percent of total pesticide in nineteen ninety eight. So we have to find the value of X. So ಇಲ್ಲಿ four options are given. So ಹಾಗಾದ್ರೆ ಇಲ್ಲಿ ನೋಡೋಣ, total pesticides used in agriculture in nineteen ninety eight. ಹಾಗಾದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಳಸಲಾದ ಒಟ್ಟು ಪೆಸ್ಟಿಸೈಡ್ನ ಪ್ರಮಾಣ ಎಷ್ಟಾಗುತ್ತೆ ಅಂತಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ forty two thousand two hundred forty seven. So ಇಲ್ಲಿ ಅಗ್ರಿಕಲ್ಚರ್ ಮೇಲೆ ಅಂದಾಗ ನಾವು ವೈ ಟೇಬಲನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗಾದರೆ total pesticides used in agriculture in nineteen ninety eight is forty two thousand two hundred forty seven. So ಅದ್ರ ಜೊತೆಗೆ ನಾವೇನು ಕಂಡುಹಿಡಬೇಕು, the use of B H C, D D T and malathion in agriculture was X percent of total pesticide ಅಂದಿದ್ದಾರೆ. ಹಾಗಾದರೆ B H C, D D T ಮತ್ತು ಮಾಲತಿಯನ್ನು ಬ ಎಷ್ಟು ಬಳಕೆ ಮಾಡಲಾಗಿದೆ ಅಂತ ನಾವು ಕಂಡುಹಿಡಬೇಕಾಗ್ತಾ ಇದೆ ಪರ್ಸೆಂಟೇಜ್ನಲ್ಲಿ. ಹಾಗಾಗಿ ಇಲ್ಲಿ ಅದರ್ಸ್ ಅಂತ ಕೂಡ ಇದೆ. ಸೊ ಈ ಅದರ್ಸನ್ನು ನಾವು ಏನು ಮಾಡಬೇಕು, ಮೈನಸ್ ಮಾಡ್ಕೊಳ್ಬೇಕು. ಹಾಗಾದ್ರೆ ಇಲ್ಲಿ ಅದರ್ಸ್ ಎಷ್ಟಿದೆ, twenty thousand one hundred seventy three ಇದೆ.
So ಆಮೇಲೆ ನಾವು ಏನು ಮಾಡ್ಕೊಳ್ಬೇಕು, ಇದರ ಒಂದು ಪರ್ಸೆಂಟೇಜನ್ನು ತೆಕ್ಕೊಳ್ಬೇಕು. ಸೊ ಟೋಟಲ್ ಪೆಸ್ಟಿಸೈಡ್ಸ್ ಯೂಸ್ ಎಷ್ಟಿದೆ? Forty two thousand two hundred forty seven. So others ಎಷ್ಟಿದೆ? Twenty thousand one hundred seventy three divided by forty two thousand two hundred forty seven multiplied by hundred. So fifty two percent ಬರ್ತಾ ಇದೆ. So approximately it is fifty two percent. So ಇಲ್ಲಿ ನಾವು ಸರಿಯಾದ ಉತ್ತರವನ್ನು ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು. So option D is the right answer. Next question number four. Total B H C used in public health in the last two years as a percent of total B H C used in public health and agriculture in the last two years was about. So total B H C used in public health in last two years ಅಂದರೆ ಕಳೆದ ಎರಡು ವರ್ಷಗಳಲ್ಲಿ ಪಬ್ಲಿಕ್ ಹೆಲ್ತ್ ಮೇಲೆ ಬಳಸಿದ ಬಿ ಎಚ್ ಸಿ ಮತ್ತು total use of B H C in public health and agriculture in last two years, ಕಳೆದ ನಂತರದ ಕಳೆದ ಎರಡು ವರ್ಷಗಳಲ್ಲಿ ಬಳಸಿದ ಬಿ ಎಚ್ ಸಿ ಮತ್ತು ಪಬ್ಲಿಕ್ ಹೆಲ್ತ್ ಮೇಲೆ ಬಳಸಿದ ಬಿ ಎಚ್ ಸಿಯ ಒಂದು ಶೇಕಡಾವಾರು ಪ್ರಮಾಣವನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. Total B H C used in public health in last two years has a percent of total B H C used in public health and agriculture in the same last two years. So four options are given here. So ನೋಡೋಣ ಇಲ್ಲಿ the total, first will we have to find total B H C used in public health in nineteen ninety nine two thousand. ಅಂದರೆ ಲಾಸ್ಟ್ ಟೂ ಇಯರ್ಸ್ ಅಂದಾಗ ಇಲ್ಲಿ ನೈನ್ಟೀನ್ ನೈನ್ ಮತ್ತು ನೈನ್ಟೀನ್ ನೈನ್ಟಿ ನೈನ್ ಮತ್ತು ಟೂ ತೌಸಂಡನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ಏನು ಮಾಡಬೇಕು, the total B H C used in public health in nineteen ninety nine and two thousand. So nineteen ninety ನೈನ್ನಲ್ಲಿ public health ಮೇಲೆ ಬಳಸಿದ ಬಿ ಎಚ್ ಸಿಯ ಪ್ರಮಾಣ ಎಷ್ಟಿದೆ? Seven thousand thirty. So ಅದೇ ರೀತಿ ಟೂ ತೌಸಂಡ್ನಲ್ಲಿ it is twelve thousand ಇದೆ. ಸೊ ಹಾಗಾದರೆ ಟೋಟಲ್ ಎಷ್ಟಾಯಿತು? Nineteen thousand thirty. Next ಬಂದ್ಬಿಟ್ಟು total B H C used in public health and in agriculture nineteen ninety nine and two thousand. So ಹಾಗಾಗಿ ಇಲ್ಲಿ seventy thirty plus twelve thousand plus ಇದಕ್ಕೆ ನಾವು ಏನು ಆ್ಯಡ್ ಮಾಡಬೇಕು ಆ್ಯಡ್ ಮಾಡಬೇಕು ಬಿ ಎಚ್ ಸಿ ಪ್ರಮಾಣವನ್ನು ಅಗ್ರಿಕಲ್ಚರ್ನಲ್ಲಿ ಆ್ಯಡ್ ಮಾಡಬೇಕು. ನೈನ್ಟೀನ್ ನೈಂಟಿ ನೈನ್ ಮತ್ತು ಟೂ ತೌಸಂಡ್ನಲ್ಲಿ seventeen thousand five hundred plus sixteen thousand six hundred forty. So total ಎಷ್ಟಾಗ್ತಾ ಇದೆ ಇದು? Fifty three thousand one hundred seventy. So ಈಗ ಎರಡನ್ನು ಕಂಪೇರ್ ಮಾಡಿ ಪರ್ಸೆಂಟೇಜನ್ನು ಕ್ಯಾಲ್ಕುಲೇಟ್ ಮಾಡಬೇಕು. Nineteen thousand thirty divided by fifty thou fifty three thousand one hundred seventy. So ಪರ್ಸೆಂಟೇಜ್ನಲ್ಲಿ ಬೇಕಾಗಿರೋದ್ರಿಂದ multiplied by hundred. So the answer is thirty six percent. So ಹಾಗಾಗಿ ಇಲ್ಲಿ ಆಪ್ಷನ್ ಏನಾಗ್ತಾ ಇದೆ, ಸರಿಯಾದ ಉತ್ತರ ಆಗ್ತಾ ಇದೆ.
So let us move to the question number five. The peak use of D D T for both public health and agriculture together was in which year? ಸಾರ್ವಜನಿಕ ಆರೋಗ್ಯ ಮತ್ತು ಕೃಷಿ ಎರಡಕ್ಕೂ ಡಿ ಡಿ ಟಿಯ ಗರಿಷ್ಠ ಬಳಕೆಯು ಯಾವ ವರ್ಷದಲ್ಲಿ ಜಾಸ್ತಿ ಇತ್ತು ಎಂಬುದನ್ನು ಕಂಡುಹಿಡಿಬೇಕಾಗ್ತಾ ಇದೆ. ಆಪ್ಷನ್ಸ್ ಕೊಟ್ಟಿದ್ದಾರೆ nineteen ninety six, nineteen ninety seven, nineteen ninety eight and nineteen ninety nine. So ಇಲ್ಲಿ ಪಬ್ಲಿಕ್ ಹೆಲ್ತ್ ಮತ್ತು ಅಗ್ರಿಕಲ್ಚರ್ ಎರಡನ್ನೂ ಕೂಡ ತೆಗೆದುಕೊಳ್ಬೇಕು ಡಿ ಡಿ ಟಿಯ ಬಳಕೆ. ಸೊ ಹಾಗಾದರೆ use of D D T in nineteen ninety six, use of D D T in nineteen ninety six, in public health it is seven thousand, in agriculture it is two thousand. So total it will be nine thousand tons. In nineteen ninety-seven, in pu- public health it is eight thousand, in uh, agriculture it is three thousand nine hundred seventy. Total it will be eleven thousand nine hundred seventy. ಜೊತೆಗೆ ನೈನ್ಟೀನ್ ನೈಂಟಿ ಏಟ್ನಲ್ಲಿ seven one seven six plus two nine three four, total ten one one zero. Next nineteen ninety ನೈನ್ನಲ್ಲಿ seven one seven six plus one two nine four, ಇದು eight four seven zero. Next two ತೌಸಂಡ್ನಲ್ಲಿ six thousand plus two thousand four hundred fifty, total ಇದು eight thousand four hundred fifty. So ಹೀಗಾಗಿ the peak use was eleven thousand nine hundred seventy. So ಹಾಗಾಗಿ ಇಲ್ಲಿ ಹೆಚ್ಚಾಗಿ ಯೂಸ್ ಮಾಡಿದ್ದು ಯಾವುದು ಅಂತಂದರೆ eleven thousand nine hundred seventy. ಇದು ಯಾವುದು ಯಾವ ವರ್ಷದಲ್ಲಿ? Nineteen ninety seven. So ಹೀಗಾಗಿ ಇಲ್ಲಿ option B nineteen ninety seven ಏನಾಗ್ತಾ ಇದೆ, ಸರಿಯಾದ ಉತ್ತರ ಆಗ್ತಾ ಇದೆ. ಸೊ ಇಲ್ಲಿ ಬೈ ಮಿಸ್ಟೇಕ್ಲಿ ಎ ಅಂತ ಬರ್ತೀನಿ, option B is the right answer. Okay friends, this is about our today's session. If you are preparing for K SET twenty twenty-four for paper one, we are having a comprehensive course. Here you will get complete theory lectures, M C Q lectures, uh, entire syllabus mock test, notes, P Y Qs, then five thousand plus M C Qs P D F only uh, in English and also in Kannada, only at rupees two thousand. For this you can download Global Online app from the Play Store. Then you can register, click on the store, you will get K SET to the paper one course. Then you can uh, get the material, uh, full syllabus test, M C Q lectures, P Y Qs, mock test, practice M C Q set, everything is available in the app. So here some lecturers are also at free of cost. You can use it as a demo class. Yes, if you have any confusion, you can contact eight one seven nine one three eight four one three. So you can send a WhatsApp message to this number. Yes friends, I wish all the best to all. Thank you.